ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಸುಧಾಮೂರ್ತಿಯವರು ಹಂಚಿಕೊಂಡ ಒಂದು ಆಸಕ್ತಿಕರ ವಿಚಾರದ ಬಗ್ಗೆ ಮಾತಾಡೋಣ.
ನಮಸ್ಕಾರ. ಹೌದು, ಇದು ಅವರ ಅಜ್ಜ ಹೇಳಿಕೊಟ್ಟ ಒಂದು ಶ್ಲೋಕದ ಬಗ್ಗೆ ಅಲ್ವಾ?
ಹೌದು, ವಿಷ್ಣುವಿಗೆ ಯಾವ ಥರದ ಹೂವುಗಳಿಷ್ಟ ಅಂತ. ಆದ್ರೆ ನಾವು ಅನ್ಕೊಳ್ಳೋ ಹೂವುಗಳಲ್ಲ.
ಮಲ್ಲಿಗೆ, ಸಂಪಿಗೆ ಆ ಥರ ಅಲ್ಲ.
ಖಂಡಿತ ಅಲ್ಲ. ಈ ಮಾಹಿತಿ ಬಿಜೆ ಗಾಸಿಪ್ಸ್ ಅನ್ನೋ ಯೂಟ್ಯೂಬ್ ಚಾನೆಲ್ನಿಂದ. ಅವರು ಈ ಥರದ ವಿಚಾರಗಳನ್ನು ಹಂಚಿಕೊಳ್ತಾರೆ.
ಹೋ, ಹೌದಾ, ಸರಿ.
ಸೊ ಇವತ್ತು ವಿಷ್ಣು ಇಷ್ಟಪಡೋ ಆ 8 ಪುಷ್ಪಗಳು ಯಾವುವು, ಅದರ ಹಿಂದಿನ ಅರ್ಥವೇನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಒಳ್ಳೆ ವಿಚಾರ. ಯಾಕಂದ್ರೆ ಸಾಮಾನ್ಯವಾಗಿ ಪೂಜೆಗೆ ಹೂವು ಅಂದ್ರೆ ಅದು ಬಾಡಿ ಹೋಗುತ್ತೆ.
ಹೌದು.
ಅದೇ ಈ ಶ್ಲೋಕದಲ್ಲಿ ಹೇಳಿರೋ ಪುಷ್ಪಗಳು ಇದೆಯಲ್ಲ, ಅವು ಶಾಶ್ವತ.
ನಿಜ. ಅಂದ್ರೆ ಇಲ್ಲಿ ಭೌತಿಕ ವಸ್ತುಗಳ ಬದಲು ಸದ್ಗುಣಗಳನ್ನೇ ಅರ್ಪಣೆ ಅಂತ ಹೇಳೋದು ತುಂಬಾ ವಿಶೇಷ ಅಲ್ವಾ?
ಖಂಡಿತವಾಗಿಯೂ. ವಿಷ್ಣು ಇಲ್ಲಿ 8 ಮಾನವೀಯ ಗುಣಗಳನ್ನ, ಸದ್ಗುಣಗಳನ್ನೇ ತನಗೆ ಅತ್ಯಂತ ಪ್ರಿಯವಾದ ಕಾಣಿಕೆ ಅಂತ ಹೇಳ್ತಾನೆ. ಇದು ಹೇಗೆ ಅಂದ್ರೆ, ಭಕ್ತಿಯನ್ನ ಕೇವಲ ಒಂದು ಪೂಜೆ, ಒಂದು ಕ್ರಿಯೆ ಅನ್ನೋದಕ್ಕಿಂತ ಅದನ್ನೊಂದು ಗುಣಾತ್ಮಕ ಸ್ಥಿತಿಗೆ ತಗೊಂಡೋಗುತ್ತೆ.
ವಾವ್. ಸರಿ, ಹಾಗಿದ್ರೆ ಆ 8 ಪುಷ್ಪಗಳು ಯಾವುವು? ಒಂದೊಂದಾಗಿ ನೋಡೋಣ.
ಖಂಡಿತ.
ಮೊದಲನೆಯದು ಅಹಿಂಸಾ ಪ್ರಥಮಂ ಪುಷ್ಪಂ ಅಂದ್ರೆ?
ಅಹಿಂಸೆ. ಹೌದು, ಅಹಿಂಸೆ ಅಂದ್ರೆ ಕೇವಲ ದೈಹಿಕವಾಗಿ ಹೊಡೆಯೋದು ಬಡಿಯೋದು ಮಾತ್ರ ಅಲ್ಲ.
ಹೌದು, ಅದಕ್ಕಿಂತ ಹೆಚ್ಚು ಅಲ್ವಾ?
ಮಾತು, ಆಲೋಚನೆ ಇದರ ಮೂಲಕನೂ ನೋವು ಮಾಡಬಾರ್ದು. ಅಂದ್ರೆ ಬೇಸಿಕಲಿ ಯಾರ ಮನಸ್ಸಿಗೂ ನೋವುಂಟು ಮಾಡದೇ ಇರೋದು.
ಸರಿ ಸರಿ. ಎರಡನೆಯದು?
ಎರಡನೆಯದು ಪುಷ್ಪಂ ಇಂದ್ರಿಯ ನಿಗ್ರಹಂ.
ಇಂದ್ರಿಯ ನಿಗ್ರಹ ಅಂದ್ರೆ?
ಇಲ್ಲಿ ಇಂದ್ರಿಯ ಅಂದ್ರೆ ನಮ್ಮ ಜ್ಞಾನೇಂದ್ರಿಯಗಳು ಇದೆಯಲ್ಲ, ಕಣ್ಣು, ಕಿವಿ, ಮೂಗು, ಜೊತೆಗೆ ಮನಸ್ಸು ಕೂಡ. ಇವೆರಡನ್ನೂ ಸೇರ್ಸಿ.
ಓಹ್, ಮನಸ್ಸು ಸೇರಿ.
ಹೌದು. ನಿಗ್ರಹ ಅಂದ್ರೆ ಕೇವಲ ಕಂಟ್ರೋಲ್ ಮಾಡೋದು, ಹತ್ತಿಕೋದು ಅಂತಲ್ಲ. ಅದಕ್ಕೊಂದು ಶಿಸ್ತು, ಒಂದು ಡಿಸಿಪ್ಲಿನ್ಡ್ ಕಂಟ್ರೋಲ್.
ಅಂದ್ರೆ ಈಗ ತುಂಬಾ ವಸ್ತುಗಳ ಮೇಲೆ ವ್ಯಾಮೋಹ ಇರುತ್ತಲ್ಲ, ಜಾಸ್ತಿ ಶಾಪಿಂಗ್ ಮಾಡೋದು, ದೊಡ್ಡ ಮನೆ ಆಸೆ, ಅದೆಲ್ಲನಾ?
ಖಂಡಿತ. ಆ ತರಹದ ಅತಿಯಾದ ಆಸೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು.
ಅರ್ಥ ಆಯ್ತು. ಮೂರನೇದ್ದು ಸರ್ವಭೂತ ದಯಾ ಪುಷ್ಪಂ.
ಇದು ತುಂಬಾ ಮುಖ್ಯವಾದದ್ದು. ಸರ್ವಭೂತ ದಯೆ.
ಎಲ್ಲ ಜೀವಿಗಳ ಮೇಲೆ ದಯೆ, ಮನುಷ್ಯರು, ಪ್ರಾಣಿಗಳು, ಎಲ್ಲದರ ಮೇಲೂ.
ಹೌದು, ಪ್ರೀತಿ, ಅನುಕಂಪ ತೋರಿಸೋದು. ನಾಲ್ಕನೆಯದು ಕ್ಷಮಾಪುಷ್ಪಂ ವಿಶೇಷತಃ.
ಕ್ಷಮೆ.
ಕ್ಷಮಾಗುಣ. ಬೇರೆಯಾರು ನಮ್ಗೆ ತಪ್ಪು ಮಾಡಿದ್ರೂ ಅವರನ್ನ ಕ್ಷಮಿಸೋ ದೊಡ್ಡ ಗುಣ. ಅದಕ್ಕೆ ವಿಶೇಷತಃ ಅಂತ ಒತ್ತಿ ಹೇಳಿದರೆ ಅಷ್ಟು ಶ್ರೇಷ್ಠ ಅದು.
ನಿಜಕ್ಕೂ. ಈ ಮೊದಲ 4 ಗುಣಗಳು, ಅಹಿಂಸೆ, ಇಂದ್ರಿಯ ನಿಗ್ರಹ, ದಯೆ, ಕ್ಷಮೆ, ಇವು ನಮ್ಮ ಒಳಗಿನ ಶುದ್ಧತೆಗೆ ಸಂಬಂಧಿಸಿದ್ವಲ್ವಾ?
ಹೌದು, ಒಳಗಿನ ಶುದ್ಧತೆ ಮತ್ತೆ ನಮ್ಮ ಸಮಾಜದ ಜೊತೆಗಿನ ಸಂಬಂಧಕ್ಕೂ ಕೂಡ.
ಇವು ನಮ್ಮನ್ನ ಒಳಗಡೆಯಿಂದ ಬದಲಾಯಿಸುತ್ತೆ, ಅದೇ ಸಮಯಕ್ಕೆ ಸಮಾಜದಲ್ಲಿ ಚೆನ್ನಾಗಿ ಬಾಳೋಕೆ ಬೇಕಾದ ಅಡಿಪಾಯವನ್ನು ಹಾಕ್ಕೊಡುತ್ತೆ.
ಅಂದ್ರೆ ಇದು ಪರ್ಸನಲ್ ಡೆವಲಪ್ಮೆಂಟ್ ಜೊತೆಗೆ ಸೋಷಿಯಲ್ ಹಾರ್ಮೋನಿ ಎರಡಕ್ಕೂ ಮುಖ್ಯ.
ಎಕ್ಸಾಕ್ಟ್ಲಿ. ಇದು ಕೇವಲ ವೈಯಕ್ತಿಕ ಸಾಧನೆಯಲ್ಲ, ಇಡೀ ಸಮುದಾಯದ ಆರೋಗ್ಯಕ್ಕೂ ಬೇಕು.
ಸರಿ, ಹಾಗಾದ್ರೆ ಮುಂದಿನ ಪುಷ್ಪಗಳು. ಐದನೇದ್ದು ಧ್ಯಾನ ಪುಷ್ಪಂ, ಧ್ಯಾನ.
ಧ್ಯಾನ. ಆರನೇದು ದಾನ ಪುಷ್ಪಂ, ದಾನ ಮಾಡೋದು.
ನಿಸ್ವಾರ್ಥವಾಗಿ ಕೊಡೋದು.
ಹೌದು. ಏಳನೇದು ಯೋಗ ಪುಷ್ಪಂ.
ಯೋಗಾಭ್ಯಾಸ. ಇದು ಬರೀ ಎಕ್ಸಸೈಸ್ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ಇದು ಶರೀರ, ಮನಸ್ಸು ಮತ್ತೆ ಆತ್ಮ ಇವುಗಳ ಒಂದು ಯೂನಿಯನ್, ಸಂಯೋಗ.
ಈ ಮೂರು, ಧ್ಯಾನ, ದಾನ, ಯೋಗ, ಇವು ಬಹುಶಃ ಮೊದಲಿನ ಗುಣಗಳನ್ನು ಬೆಳೆಸ್ಕೊಳ್ಳೋಕೆ ಸಹಾಯ ಮಾಡೋ ಪ್ರಾಕ್ಟೀಸಸ್ ಇರ್ಬೋದು.
ಹೌದು, ಹಾಗೆ ಅನ್ಕೋಬಹುದು. ಇವು ಆಂತರಿಕ ಗುಣಗಳನ್ನ ಬೆಳೆಸೋಕೆ, ಅದನ್ನ ಅಭಿವ್ಯಕ್ತಪಡಿಸೋಕೆ ಇರೋ ಸಾಧನಗಳು. ಧ್ಯಾನದಿಂದ ಮನಸ್ಸು ಶಾಂತವಾಗುತ್ತೆ, ದಾನದಿಂದ ನಿಸ್ವಾರ್ಥತೆ ಬರುತ್ತೆ, ಯೋಗದಿಂದ ಆರೋಗ್ಯ, ಬ್ಯಾಲೆನ್ಸ್ ಸಿಗುತ್ತೆ.
ಓಕೆ.
ಇವು ಮೊದಲು ಹೇಳಿದ ಗುಣಗಳನ್ನ ಇನ್ನೂ ಸ್ಟ್ರಾಂಗ್ ಮಾಡತ್ತೆ.
ಮತ್ತು ಕೊನೆಯದಾಗಿ ಎಂಟನೆಯ ಪುಷ್ಪ?
ಸತ್ಯಂ ಅಷ್ಟವಿಧಂ ಪುಷ್ಪಂ. ಸತ್ಯ.
ಸತ್ಯವನ್ನೇ ನುಡಿಯೋದು, ಸತ್ಯದ ದಾರಿಯಲ್ಲಿ ನಡೆಯೋದು.
ಹೌದು. ಇದೆಲ್ಲ ಒಟ್ಟಿಗೆ ನೋಡ್ದಾಗ ವಿಷ್ಣು ಬಯಸೋದೇನು? ಹೊರಗಿನ ಆಡಂಬರವಲ್ಲ.
ಅಲ್ಲ?
ಬದಲಿಗೆ ವ್ಯಕ್ತಿಯ ಶೀಲ, ನಡತೆ, ಆಂತರಿಕ ಬೆಳವಣಿಗೆ. ಈ 8 ಪುಷ್ಪಗಳು ನಮ್ಮ ಕ್ಯಾರೆಕ್ಟರ್ನ ರೂಪ್ಸೋ ಮೌಲ್ಯಗಳು.
ಬಾಡಿ ಹೋಗೋ ಹೂಗಳ ಹಾಗಲ್ಲ ಅನ್ಸುತ್ತೆ. ಅವ್ರು ಹೇಳ್ತಾರೆ, ನನಗೆ ಈ 8 ಪುಷ್ಪಗಳನ್ನ ಪೂರ್ತಿಯಾಗಿ ಅರ್ಪಿಸೋಕೆ ಆಗದಿರ್ಬೋದು, ಆದ್ರೆ ಅಟ್ಲೀಸ್ಟ್ ಒಂದನ್ನಾದರೂ ಶ್ರದ್ಧೆಯಿಂದ ಪಾಲ್ಸಕ್ಕೆ ಟ್ರೈ ಮಾಡ್ತೀನಿ ಅಂತ.
ಹೋ, ಹೌದಾ? ಯಾವ್ದದು?
ಅವ್ರು ಆರಿಸ್ಕೊಂಡಿದ್ದು ಸರ್ವಭೂತ ದಯಾಪುಷ್ಪಂ. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ್ನೂ ಪ್ರೀತಿಸೋದು, ಅವರ ಬಗ್ಗೆ ದಯೆ ಇಟ್ಕೊಳ್ಳೋದು.
ವಾವ್, ಅದು ಎಷ್ಟು ಪ್ರಾಮಾಣಿಕವಾದ ಮಾತು ನೋಡಿ. ಮತ್ತು ಪ್ರಾಕ್ಟಿಕಲ್ ಕೂಡ.
ಹೌದು, ಎಲ್ಲಾ ಎಂಟನ್ನು ಒಟ್ಟಿಗೆ ಸಾಧಿಸೋದಂದ್ರೆ ಅದು ತುಂಬಾ ಕಷ್ಟ.
ನಿಜಕ್ಕೂ ಕಷ್ಟ ಸಾಧ್ಯ. ಆದ್ರೆ ಒಂದರ ಮೇಲೆ ಫೋಕಸ್ ಮಾಡಿ ಅದನ್ನ ನಮ್ಮ ಜೀವನದ ಭಾಗ ಮಾಡ್ಕೊಳ್ಳೋದಿದೆಯಲ್ಲ, ಅದೊಂದು ದೊಡ್ಡ ಹೆಜ್ಜೆ.
ಇದು ಸ್ಪಿರಿಚುಯಾಲಿಟಿಯನ್ನ ಹೆಚ್ಚು ರಿಯಲಿಸ್ಟಿಕ್ ಮಾಡತ್ತಲ್ವಾ?
ಖಂಡಿತ, ಆಚರಣೆಗೆ ತರೋಕೆ ಸಾಧ್ಯವಾಗುವ ಹಾಗೆ ಮಾಡತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಈ 8 ಪುಷ್ಪಗಳು ಅಹಿಂಸೆ, ಇಂದ್ರಿಯ ನಿಗ್ರಹ, ಸರ್ವಭೂತ ದಯೆ, ಕ್ಷಮೆ, ಧ್ಯಾನ, ದಾನ, ಯೋಗ ಮತ್ತು ಸತ್ಯ, ಇವು ಬರೀ ಪೂಜೆಗೆ ಸಂಬಂಧಿಸಿದ್ದಲ್ಲ.
ಅಲ್ಲವೇ ಅಲ್ಲ, ಇವು ಜೀವನ ನಡ್ಸೋಕೆ ಬೇಕಾದ ಗೈಡ್ಲೈನ್ಸ್ ಇದ್ದಾಗೆ.
ಹೊರಗಿನ ಆಚರಣೆಗಳಿಗಿಂತ ಒಳಗಿನ ಸದ್ಗುಣಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಇದೆ ಅಂತ ತೋರಿಸುತ್ತೆ.
ಹೌದು. ಈ ದೃಷ್ಟಿಕೋನ ಇದೆಯಲ್ಲ, ಇದು ಭಕ್ತಿಯ ಅರ್ಥವನ್ನೇ ವಿಸ್ತಾರ ಮಾಡತ್ತೆ. ಅದು ಕೇವಲ ದೇವಸ್ಥಾನಕ್ಕೆ ಹೋಗಿ ಹೂ ಕೊಡೋದಷ್ಟೇ ಅಲ್ಲ. ನಮ್ಮ ದಿನನಿತ್ಯದ ನಡವಳಿಕೆ, ನಮ್ಮ ಯೋಚನೆಗಳು, ನಾವು ಬೇರೆಯವರ ಜೊತೆ ಹೇಗಿರ್ತೀವಿ, ಇದೆಲ್ಲವೂ ನಮ್ಮ ಸ್ಪಿರಿಚುವಾಲಿಟಿಯ ಭಾಗ ಆಗುತ್ತೆ.
ಆಗ ಒಂದು ಪ್ರಶ್ನೆ ಉದ್ಭವಿಸುತ್ತೆ.
ಏನು?
ನಾವು ದೇವರಿಗೆ ಅರ್ಪಿಸ್ತಾ ಇರೋದು ಕ್ಷಣಿಕವಾದ ವಸ್ತುಗಳನ್ನ ಅಥವಾ ಶಾಶ್ವತವಾದ ಗುಣಗಳನ್ನ?
ಅದೇ, ಅದು ಬಹಳ ಮುಖ್ಯವಾದ ಪ್ರಶ್ನೆ.
ಸರಿ, ಹಾಗಾದ್ರೆ ಕೇಳುಗರಿಗೆ ಕೊನೆಯದಾಗಿ ಒಂದು ಆಲೋಚನೆಗೆ ಬಿಟ್ಟೋಗೋಣ.
ಖಂಡಿತ.
ಈ 8 ಸದ್ಗುಣಗಳೇ ನಿಜವಾದ ಪುಷ್ಪಗಳು ಅಂತಾದ್ರೆ, ಸುಧಾಮೂರ್ತಿಯವರು ಹೇಳಿದ ಹಾಗೆ ಇವುಗಳಲ್ಲಿ ಯಾವುದಾದ್ರೂ ಒಂದೇ ಒಂದರ ಮೇಲೂ ನಮ್ಮ ಸಂಪೂರ್ಣ ಗಮನವನ್ನು ನಾವು ಕೊಟ್ರೆ ಅದು ನಮ್ಮ ಜೀವನವನ್ನ, ನಮ್ಮ ಆಧ್ಯಾತ್ಮಿಕ ಪಯಣವನ್ನ ಹೇಗೆ ಬದಲಾಯಿಸಬಹುದು?
ನಿಜಕ್ಕೂ ಆಲೋಚಿಸಬೇಕಾದ ವಿಷಯ.